Watch full episodes on Jio Hotstar.
ಓ ಇಲ್ಲೋಡಯ್ಯ, ಈ ತಾಜ್ ಮಹಲ್ ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದು ಕಣಯ್ಯ ಇದು. ಈ ತಾಜ್ ಮಹಲ್ ಸಖತ್ತಾಗಿರೋ ವೈಟ್ ಮಾರ್ಬಲ್ ಇಂದ ಕಟ್ಟಿದ್ದಾರೆ ಕಣ್ರಯ್ಯ. ಓಕೆ, ಈಗ ತಗೊಳ್ಳೋಣ ಸೆಲ್ಫಿ. ಇಲ್ಲಿ ಫೋಟೋಗ್ರಫಿ ಮಾಡೋದಕ್ಕೆ ಸಖತ್ ಮಜಾ ಇರುತ್ತೆ ಅಲ್ವಾ? Very good. ಹಾ ಓಕೆ, ಹಾ ಯಾ, ನೈಸ್, ವೆರಿ ನೈಸ್. ಅರೆ ವಾ, ನಾ ಎಷ್ಟು ಚೆನ್ನಾಗಿ ಫೋಟೋ ತೆಗಿತೀನಿ ಗೊತ್ತಾ? ಒಂದು ನಾನೇ ತಗೊಂಡ್ಬಿಡ್ತೀನಿ ಈಗ.
ನಡೀರಿ ನಡೀರಿ, ಟೈಮ್ ಆಯ್ತು, ಬೇಗ ನಡೀರಿ ನಡೀರಿ ನಡೀರಿ.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಇನ್ ಒಂದೇ ಒಂದು ಫೋಟೋ ತಗೊಂಡ್ಬಿಡ್ತೀವಿ. ಬನ್ನಿ ಬನ್ನಿ, ಸ್ಮೈಲ್ ಬ್ರದರ್, ಸ್ಮೈಲ್.
ಏ ಕೇಳು,
ಏ ಮೋಟು ಸಾಕ್ ಬಾರೋ, ಎಷ್ಟು ಫೋಟೋ ತೆಗಿತೀಯ ನೀನು? ಬಾರೋ
ಏ ಒಂದ್ ನಿಮಿಷ ಒಂದ್ ನಿಮಿಷ, ನನಗೆ ಈ ಆಂಗಲ್ ಅಲ್ಲಿ ಫೋಟೋ ತೆಗೆಯೋದಂದ್ರೆ ಬಹಳ ಇಷ್ಟ ಕಣ. ಓಹೋ, ತಾಜ್ ಮಹಲ್ ಮೇಲೆ ಫುಲ್ ಮೂನ್ ಕಾಣಿಸ್ತಾ ಇದೆ ನೋಡಲ್ಲಿ. ಅದನ್ನು ಕ್ಯಾಪ್ಚರ್ ಮಾಡ್ಬಿಟ್ರೆ ಬಹಳ ಚೆನ್ನಾಗಿರುತ್ತೆ.
ಮೋಟು.
ಏ ನಡಿಯಪ್ಪ, ಅದೆಷ್ಟು ಫೋಟೋ ತೆಗಿತೀಯ ನೀನು?
ಅರೆ ಓ
ನಡೀರಿ, ಯಾರೂ ಇಲ್ಲ, ನಾವು ಮುಂದುವರ್ಸೋಣ.
ಅಯ್ಯೋ, ನನ್ನ ಮಾತು ಕೇಳಿ ಗಾಡ್ ಬ್ರದರ್ಸು, ಗಾಡ್ ಬ್ರದರ್ಸ್, ಒಂದೇ ಒಂದು ಫೋಟೋ ಪ್ಲೀಸ್.
ಏ ನಡಿ, ಜಾಸ್ತಿ ಆಯ್ತು ನಿಂದು. ಹಾ ನಡಿ. ಕಮಾಂಡೋಸ್ ಕಮಾನ್. ಈಗ ಈ ಗ್ಯಾಜೆಟ್ನ ಚಮತ್ಕಾರ ನೋಡಿ. <laughs> Well done. Richardson ಖುಷಿಯಾದ. ರಿಚರ್ಡ್ಸನ್ ಶ್ರೀಮಂತ ಆಗ್ತಾನೆ, ಮತ್ತೆ ನಿಮ್ಮನ್ನು ಕೂಡ ನಾನು ಶ್ರೀಮಂತ ಮಾಡ್ತೀನಿ.
ಈಗ ಒಳ್ಳೆ ಅವಕಾಶ ನನಗೆ, ಒಂದೇ ಒಂದು ಸೆಲ್ಫಿ ತಗೊಂಡ್ಬಿಡ್ತೀನಿ ರೀ. ಅರೆ ಇದೇನಯ್ಯ ಇದು? ತೆಗಿರಿ ತೆಗಿರಿ ಬಾಗಲ್ಲ. ಅಯ್ಯೋ ಬೇಗ ವಾಪಸ್ ಹೋಗೋಣ, ತಾಜ್ ಮಹಲ್ ಮಾಯ ಆಗೋಗ್ಬಿಟ್ಟಿದೆ.
ಒಂದ್ ನಿಮಿಷ, ನೀನ್ ಮೊದ್ಲು ನಾಟಕ ಆಡೋದು ಬಂದ್ ಮಾಡು.
ಅರೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕಣೋ, ತಾಜ್ ಮಹಲ್ ಮಾಯ ಆಗೋಗ್ಬಿಟ್ಟಿದೆ. ಬನ್ನಿ ಒಳಗಡೆ ಹೋಗೋಣ. ಬಾಗಲ್ ತೆಗಿರಿ, ತೆಗಿರಿ ಬಾಗ್ಲು, ತೆಗಿರಿ ಬಾಗಲ್ಲು.
ಏಯ್, ಒಳಗೋಗೋದಿಕ್ಕೆ ಈ ರೀತಿ ನಾಟಕ ಮಾಡ್ತಾ ಇದೀಯಾ? ಫೋಟೋ ತೆಗಿದೆ ನಿಂಗೆ ಹೊಟ್ಟೆ ತುಂಬಲ್ಲ ಅಲ್ವಾ? ಸುಮ್ನೆ ಹೋಗ್ತೀಯೋ ಇಲ್ಲ ಹೊಡೆದ್ ಕಳಿಸ್ಲೋ ನಿನ್ನ? ಹೋಗೋ ಸುಮ್ನೆ.
ಓಹೋ, ಸಮೋಸ ವಾಸನೆ ಬರ್ತಾ ಇದೆ ಇಲ್ಲಿಂದನು. ಹಾ ಅಲ್ಲಿಂದ ನಾ ಈಗಲೇ ಬರ್ತೀನಿ ರೀ.
ಓಕೆ ನಡೀರಿ.
ನೋಡಿಯಪ್ಪ, ತಗೊಳಪ್ಪ ದುಡ್ಡು. ಸಮೋಸ.
ಹ್ಮ್ ಹ್ಮ್ ಗಾಡ್ಸ್ ಬರೋಕ್ಕೂ ಮುಂಚೆ ಪ್ರೊಜೆಕ್ಟರ್ ಆನ್ ಮಾಡಿ. Okay boss.
ಪತ್ಲು,
ತಾಜ್ ಮಹಲ್ ಮಾಯ ಆಗ್ಬಿಟ್ರೆ ಕಣೋ. ನಾನು ನಿಜ ಹೇಳ್ತಾ ಇದ್ದೀನಿ ಕಣೋ.
ಅಯ್ಯೋ ಮೋಟು, ನಿಂಗೇನ್ ತಲೆಗೆಲ್ಲ ಕೆಟ್ಟಾಗಿದೇನೋ? ಆಯ್ತು ನಡಿಯಪ್ಪ, ತೋರ್ಸು.
ಬಾರೋ ತೋರಿಸ್ತೀನಿ. ಬಾಗಿಲು ತೆಗೀರೋ.
ಅಯ್ಯಮ್ಮ,
ಕೇಳಿ, ತಾಜ್ ಮಹಲ್ ಮಾಯ ಆಗೋಗ್ಬಿಟ್ಟಿದೆ. ಅಲ್ಲಿ ತಾಜ್ ಮಹಲ್ ಇಲ್ವೇ ಇಲ್ಲ ನೋಡಿ. ಅಲ್ಲ, ನಿಮ್ ಕಣ್ ಕಾಣಿಸ್ತಿಲ್ವಾ? ನಿಮ್ಗೆಲ್ಲ ಏನು ಅನ್ಸ್ತಾನೆ ಇಲ್ವಾ?
ಅಯ್ಯೋ ಮೋಟು, ಏನ್ ಹೇಳ್ತಾ ಇದ್ಯಾ ನೀನು? ತಾಜ್ ಮಹಲ್ ಎದುರುಗಡೆನೇ ಇದೆ ಕಣೋ. ಏನ್ ಹೇಳ್ತಾ ಇದ್ಯಾ ನೀನು? ನೋಡ್ಬೇಕಾರೆ.
ಇಲ್ಲ, ಅರೆ ಇದೇನಿದು? ನಾನು ನಿಜ ಹೇಳ್ತಾ ಇದ್ದೀನಿ. ನಾನು ಆವಾಗಲೇ ನೋಡಿದಾಗ ತಾಜ್ ಮಹಲ್ ಅಲ್ಲಿ ಇರ್ಲೇ ಇರ್ಲಿಲ್ಲ. ಆದ್ರೆ ಎಲ್ಲಿಂದ ಬಂತು ನನ್ಗೇನು ಗೊತ್ತಾಗ್ತಾನೆ ಇಲ್ಲ.
ಬಾಯ್ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು, ಇಲ್ಲಾಂದ್ರೆ ಜೈಲಿಗೆ ಹಾಕ್ತೀವಿ ನಿನ್ನ.
ಬಿಡು, ಬಿಟ್ಬಿಡಿದಲ್ಲ.
ಈ ಇಲಿ ಬೆಕ್ಕು ನಮ್ ಕೆಲ್ಸನ ಹಾಳು ಮಾಡ್ತಾ ಇದೆ. ಅವ್ರು ನೋಡೋಕು ಮುಂಚೆ ಎಲ್ಲ ಸರಿ ಮಾಡಿ ಬೇಗ.
ತಾಜ್ ಮಹಲ್ ಉಲ್ಟಾಗೋಗ್ಬಿಟ್ಟಿದೆ.
ಬೇಗ ಹೋಗಿ ಪ್ರಾಜೆಕ್ಟರ್ನ ಸೆಟ್ ಮಾಡಿ ಬನ್ನಿ. ಅಯ್ಯಯ್ಯೋ, ಈ ಪ್ರೊಜೆಕ್ಟರ್ ಸರಿಯಾಗಿ ಇತ್ತಲ್ಲ, ಏನಾಯ್ತು ಇದಕ್ಕೆ?
ಅರೇ, ನಾನ್ ನಿಜ ಹೇಳ್ತಾ ಇದ್ದೀನಿ ಕಣ್ರಪ್ಪ, ತಾಜ್ ಮಹಲ್ ಉಲ್ಟಾಗೋಗ್ಬಿಟ್ಟಿದೆ. ಬಿಟ್ಬಿಡಿ ನನ್ನ. ನಾನು ನಿಜ ಹೇಳ್ತಾ ಇದ್ದೀನಿ ಪತ್ಲು, ಈಗ ತಾಜ್ ಮಹಲ್ ಉಲ್ಟಾ ಇರೋದು ನೋಡ್ದೆ ನಾನು.
ಈಗ ಸೀದಾ ಇರೋದು ನೋಡು.
ಆದ್ರೆ ಪತ್ಲು, ಈ ತರ ಹೇಗೋ?
ಯಾಕೆ ಸುಮ್ಮನೆ ಇರ್ತೀರ ನೀನು? ಜಾಸ್ತಿ ಆಯ್ತು ನೀನ್ ನಾಟಕ, ಬಾಯಿ ಮುಚ್ಕೊಂಡಿರೋ.
ಇಲ್ಲ ಕಣೋ, ನಾನು ನಿಜವಾಗ್ಲೂ ತಾಜ್ ಮಹಲ್ ಉಲ್ಟಾ ಇರೋದು ನೋಡ್ದೆ ಅಂತ ಹೇಳ್ತಿದ್ದೀನಿ.
ಈಗ ನಾನ್ ಸುಮ್ನೆ ಬಿಡಲ್ಲ ನಿನ್ನ, ಖಂಡಿತ ಇಟ್ಕೊಂಡು ಹೊಡೆದ ಹೊಡಿತೀನಿ.
ಕಾಪಾಡಿ! ಅರೆ, ಎಲ್ಲಿ ಬಚ್ಚಿಟ್ಕೊಳ್ಳಿ ಈಗ ನಾನು? ಅರೆ, ಏನಪ್ಪ ಗತಿ ಈಗ? ಅರೆ, ನೀವೆಲ್ಲ ಯಾರು? ಅಲ್ಲೇಕಪ್ಪ ಬಚ್ಚಿಟ್ಕೊಂಡಿದ್ದೀರಿ?
ನಾವು ಕಣ್ಣ ಮುಚ್ಚಾಲೆ ಹಾಡ್ತಾ ಇದೀವಿ, ಯಾರಿಗೂ ಹೇಳ್ಬಾರ್ದು ನಾವೆಲ್ಲಿ ಬಚ್ಚಿಟ್ಕೊಂಡಿದೀವಿ ಅಂತ.
ಆಡಿ ಆಡಿ, ನಾ ಯಾರಿಗೂ ಹೇಳೋದಿಲ್ಲ, ಆಡ್ಕೊಳ್ಳಿ ಚೆನ್ನಾಗಿ.
ಅಯ್ಯೋ ಮೋಟು, ಎಲ್ಲಿದ್ಯಾ ಅಂತ ಹೇಳ ನೀನು. ತಲೆ ಆಟ ಮಾಡ್ಬೇಡ ಕಣೋ, ಬೇಗ ಬರೋ ಆಚೆ ಕಡೆ. ಅಯ್ಯಮ್ಮ, ಪತ್ಲು ಅಲ್ಲಿ ನೋಡಲಿ, ಮರದ ಕೆಳಗಡೆ ನಿಂತಿಯಾನ ಮೋಟು.
ನಾನು ನಿಜ ಹೇಳ್ತಾ ಇದ್ದೀನಿ ಪತ್ಲು, ಈಗ ತಾಜ್ ಮಹಲ್ ಉಲ್ಟಾ ಇರೋದ್ ನೋಡ್ದೆ ನಾನು.
ಈಗ ಸೀದಾ ಇರೋದ್ ನೋಡು.
ಆದ್ರೆ ಪತ್ಲು, ಈ ತರ ಹೇಗೋ?
ಯಾಕೆ ಸುಮ್ಮನೆ ಇರ್ತೀರ ನೀನು? ಜಾಸ್ತಿ ಆಯ್ತು ನೀನ್ ನಾಟಕ, ಬಾಯಿ ಮುಚ್ಕೊಂಡಿರೋ.
ಇಲ್ಲ ಕಣೋ, ನಾನು ನಿಜವಾಗ್ಲೂ ತಾಜ್ ಮಹಲ್ ಉಲ್ಟಾ ಇರೋದು ನೋಡ್ದೆ ಅಂತ ಹೇಳ್ತಿದ್ದೀನಿ.
ಈಗ ನಾನ್ ಸುಮ್ನೆ ಬಿಡಲ್ಲ ನಿನ್ನ, ಖಂಡಿತ ಇಟ್ಕೊಂಡು ಹೊಡೆದ ಹೊಡಿತೀನಿ.
ಕಾಪಾಡಿ! ಅರೆ, ಎಲ್ಲಿ ಬಚ್ಚಿಟ್ಕೊಳ್ಳಿ ಈಗ ನಾನು? ಅರೆ, ಏನಪ್ಪ ಗತಿ ಈಗ? ಅರೆ, ನೀವೆಲ್ಲ ಯಾರು? ಅಲ್ಲೇಕಪ್ಪ ಬಚ್ಚಿಟ್ಕೊಂಡಿದ್ದೀರಿ?
ನಾವು ಕಣ್ಣ ಮುಚ್ಚಾಲೆ ಹಾಡ್ತಾ ಇದೀವಿ, ಯಾರಿಗೂ ಹೇಳ್ಬಾರ್ದು ನಾವೆಲ್ಲಿ ಬಚ್ಚಿಟ್ಕೊಂಡಿದೀವಿ ಅಂತ.
ಆಡಿ ಆಡಿ, ನಾ ಯಾರಿಗೂ ಹೇಳೋದಿಲ್ಲ, ಆಡ್ಕೊಳ್ಳಿ ಚೆನ್ನಾಗಿ.
ಅಯ್ಯೋ ಮೋಟು, ಎಲ್ಲಿದ್ಯಾ ಅಂತ ಹೇಳ ನೀನು. ತಲೆ ಆಟ ಮಾಡ್ಬೇಡ ಕಣೋ, ಬೇಗ ಬರೋ ಆಚೆ ಕಡೆ. ಅಯ್ಯಮ್ಮ, ಪತ್ಲು ಅಲ್ಲಿ ನೋಡಲಿ, ಮರದ ಕೆಳಗಡೆ ನಿಂತಿಯಾನ ಮೋಟು.
ಏಯ್ ನಿಲ್ಲ. ಏಯ್.
ಮೋಟು
ನಡಿ ಸುಮ್ನೆ ಈಗ.
ಪತ್ತು, ನನ್ ಮಾತ್ ನಂಬೋ, ತಾಜ್ ಮಹಲ್ ಉಲ್ಟಾ ಇತ್ತು ಕಣೋ. ನಿಂಗ್ ನಂಬಿಕೆ ಇಲ್ಲದೆ ಆದ್ರೆ ಅಲ್ಲಿ ಹೈಡ್ ಅಂಡ್ ಸೀಕ್ ಆಟ ಆಡ್ತಿದ್ದಾರೆ, ಅವ್ರನ್ನೇ ಹೋಗಿ ಕೇಳಬೇಕಾದ್ರೆ.
ಹೈಡ್ ಅಂಡ್ ಸೀಕಾ? ಯಾರು ಆಡ್ತಾ ಇದ್ದಾರೆ?
ಇರೋ ಇರೋ ಒಂದ್ ನಿಮಿಷ, ಈಗಲೇ ನೋಡ್ಕೊಂಡ್ ಬರ್ತೀನಿ ಇರು.
ಮತ್ತೆ ಮತ್ತೆ ಯಾಕೆ ಬರ್ತಾ ಇದೀಯಾ ನೀನು?
ಅಲ್ಲ, ನೀವೇ ನೋಡಿದ್ರಲ್ಲ ಸರ್, ತಾಜ್ ಮಹಲ್ ಉಲ್ಟಾ ಆಗೋಗಿರೋದನ್ನ. ನಮ್ ಸ್ನೇಹಿತರಿಗೆ ಹೇಳಿ ಬನ್ನಿ ಸರ್.
ಏ ಸುಮ್ನೆ ಹೋಗೋದ್ ಕಲಿ. ಏಯ್, ಎಲ್ಲಾರು ಹ್ಯಾಂಡ್ಸ್ ಅಪ್ ಮಾಡ್ಕೊಂಡು ಕೂತ್ಕೊಳ್ಳಿ, ಯಾರು ಅಲ್ಲಾಡ್ಬಾರ್ದು. ಅಲ್ಲಾಡಿದ್ರೆ ಅವ್ರನ್ನ ಹಾರಿಸ್ಬಿಡ್ತೀನಿ.
ನೀವೆಲ್ಲ ಯಾರು?
ಬಾಹು ರಿಚರ್ಡ್ಸನ್. ರಿಚರ್ಡ್ಸನ್ ರಿಚ್ ಆಗೋದನ್ನ ಯಾರ ಕೈಲೂ ತಡೆಯೋಕ್ಕಾಗೋದಿಲ್ಲ. ನಾನು ಈ ತಾಜ್ ಮಹಲ್ನ 50 ಲಕ್ಷ ಕೋಟಿಗೆ ಮಾರ್ತಾ ಇದ್ದೀನಿ. ಇದ್ರಲ್ಲೇನಾದ್ರೂ ಅನುಮಾನ ಇದೆಯಾ?
ನಾವು ಹಾಗಾಗಕ್ ಬಿಡಲ್ಲ. ಏ ಏ
ನಿಮ್ ಗೆಳೆಯನ್ನ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲ.
ಪ್ಲೀಸ್ ಪ್ಲೀಸ್ ಆ ಥರ ಮಾಡಬೇಡಿ ಸರ್. ನಮ್ಮ ಸ್ನೇಹಿತ ಬಹಳ ಒಳ್ಳೆಯವನು ಸರ್. ನೀವು ಅವನ್ನ ಕರ್ಕೊಂಡೋಗ್ಬೇಕು ಅಂತ ಆಸೆ ಇದ್ರೆ ಅವನಿಗೆ ಸಮೋಸ ತಿನ್ನಕ್ಕೆ ಬಿಟ್ಬಿಟ್ಟು ಕರ್ಕೊಂಡೋಗ್ಬಿಡಿ ಸರ್. ಪ್ಲೀಸ್ ಸರ್, ಇಲ್ಲೆಲ್ಲಾದ್ರೂ ಸಿಕ್ಬೋದು ಸರ್.
ಹಾ ಹಾ, ಸರಿ ಸರಿ, ಸಮೋಸ ತಾನೇ, ತಿನ್ಲಿ ಬಿಡಿ. ಹಾ
ನಾ ತಿನ್ನಲ್ಲ, ನಾ ತಿನ್ನೋದೇ ಇಲ್ಲ ಸಮೋಸನ. ಯಾಕಂದ್ರೆ ನೀವು ನನ್ನ ಮಾತನ್ನ ನಂಬ್ತಾನೆ ಇಲ್ವಲ್ಲ, ಅದಕ್ಕೇನೆ ಈಗ ಮಾತ್ರ ಹೇಳ್ತಾ ಇದ್ದೀರಾ ಸಮೋಸ ತಿನ್ನು ಸಮೋಸ ತಿನ್ನು ಅಂತ. ನನ್ಗೇನು ಬೇಕಾಗಿಲ್ಲ. ಅಯ್ಯೋ, ನೀನ್ ತಿಂದೆ ಹೋದ್ರೆ ಒದೆ ತಿನ್ನಯ್ಯ ಕಮಾಂಡೋಗಳ ಹತ್ರ. ಒದೆ ತಿನ್ಬೇಕಾ ಕಮಾಂಡೋಗಳ ಹತ್ರ? ಯಾಕೆ? ಅಲ್ಲ, ಇಂಥ ಪರಿಸ್ಥಿತಿಲಿ ಸಮೋಸ ತಿನ್ನಲ್ಲ ಅಂತೀಯಲ್ಲಯ್ಯ, ಒದೆ ತಿನ್ನು ಕಮಾಂಡೋಗಳ ಹತ್ರ. ಓ, ಸಮೋಸ ತಿನ್ನು ಅಂತ ತಾವು ಇದಕ್ಕೆನ ಹೇಳ್ತಾ ಇದ್ದಿದ್ದು? ಓಹೋ, sorry, very sorry <laughs> brother. Samosa ಕೊಡೋಣ, ತಿಂತೀನಿ.
ನಡೀರಿ. ಏಯ್, ಅರೆ ಏನಾಗ್ತಾ ಇದೆ ಇಲ್ಲಿ?
ಯಾಕೆ ಅಂತ ಹೇಳ್ತೀನಿ
ಅಯ್ಯೋ, ನಾನು ಕಮಾಂಡೋ ಅಲ್ಲ, ಸೈಂಟಿಸ್ಟು. ನೀವು ನನ್ನ ಜೊತೆ ಫೈಟ್ ಮಾಡಬೇಡಿ. ನೀವು ಫೈಟ್ ಮಾಡೋದಾದ್ರೆ ನನ್ನ ಕಮಾಂಡೋಸ್ ಮೇಲೆ ಮಾಡಿ.
ತಗೋ ತಗೋ, ಒಂದು ಎರಡು. ನೀವೇನಿಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಮುಂದೆ. ತಗೋ ತಗೋ ತಗೋ.
ಓಡಿ ಓಡಿ.
Hey, my name is Chingam. Chingam ಕೈನ ಬಚಾವಾಗೋದು ಎಂ ಪಾಸಿಬಲ, ನಿಜವಾಗ್ಲೂ ಎಂ ಪಾಸಿಬಲ. ಅಂಬ ಚಿಂಗಮ್ ಸರ್ ಎಂತ ಕೆಲಸ ಮಾಡ್ಬಿಟ್ರಿ ಸರ್? ಹೇ ಎಳ್ಳಿರೋ, ಸ್ಟಾಪ್ ಸ್ಟಾಪ್. ಕಮಾಂಡೋಗಳಿಗೆ ಒದೆ ಕೊಡು, ಹೋಗು.
Okay sir.
ಈಗ ಸತ್ಯ ಏನು ಅಂತ ಹೇಳ್ಬಿಡು. ತಾಜ್ ಮಹಲ್ಗೆ ಏನೋ ಮಾಡಿದೆ ನೀನು?
ಅಯ್ಯೋ, ಅಲ್ಲೋಡಿ ಏನಾಗ್ತಾ ಇದೆ.
ಅಯ್ಯಮ್ಮ.
ಇದಕ್ಕತೆ. ಅಯ್ಯೋ ಜೀವತ್ಗಳೇ, ಇಲ್ಲ ನೋಡ್ರಯ್ಯ, ಈ ಪ್ರಾಜೆಕ್ಟ್ರಿಂದ ತಾಜ್ ಮಹಲ್ ಡಿಸ್ಪ್ಲೇ ಆಗ್ತಿದೆ ಕಣ್ರಯ್ಯ. ಮೋಟು ಸರಿಯಾಗಿ ಹೇಳ್ತಿದ್ದ ಕಣಯ್ಯ, ತಾಜ್ ಮಹಲ್ ಮಾಯ ಆಗೋಗ್ಬಿಟ್ಟಿದೆ ಅಂತ.
ಮಿಸ್ಟರ್ ರಿಚರ್ಡ್ಸನ್, ಇವಾಗ ಸತ್ಯ ಏನು ಅಂತ ಹೇಳ್ತಿರೋ ಇಲ್ವೋ?
ತಾಜ್ ಮಹಲ್ ಈ ಗ್ಲಾಸ್ ಬಾಕ್ಸ್ ಒಳಗಡೆ ಇದೆ. ನಾನು ಅದನ್ನ ಪಾರ್ಟಿಕಲ್ಸ್ ಮಾಡಿ ಇದ್ರೊಳಗಡೆ ಹಾಕಿದ್ದೀನಿ. ಮತ್ತೆ ಅದನ್ನ ನಾನು ಟ್ರಾನ್ಸ್ಫರ್ ಮಾಡೋ ಮೂಲಕ ಹಾಕ್ದೆ. ಇದ್ರಲ್ಲಿರೋ ಹಸಿರು ಬಟನ್ನ ಒತ್ತಿದ್ರೆ ಎಲ್ಲ ಪಾರ್ಟಿಕಲ್ಸ್ ವಾಪಸ್ ಹೋಗುತ್ತೆ, ಮತ್ತೆ ತಾಜ್ ಮಹಲ್ ವಾಪಸ್ ಬರುತ್ತೆ. ಮೋಟು ಅವರೇ, ನಮ್ಮನ್ನ ಕ್ಷಮಿಸ್ಬಿಡಿ, ನಾವು ತಪ್ಪು ಮಾಡಿದ್ವಿ. ನೀವು ಸರಿಯಾಗಿ ಹೇಳಿದ್ರಿ. ಮತ್ತೆ thank you so much, ನೀವು ನಮ್ಮನ್ನ ಬಚಾವ್ ಮಾಡಿದ್ರಿ. ಮತ್ತೆ ಈ ಸೈಂಟಿಸ್ಟ್ ಕಮಾಂಡರ್ಸ್ಗೆ ನಾವು ಬುದ್ಧಿ ಕಲಿಸ್ತೀವಿ.
ಅರೆ ಗಾಡ್ ಬ್ರದರ್, ಇದರಲ್ಲಿ thanks ಹೇಳೋದೇನಿದೆ ಹೇಳಿ, ಇದು ನಮ್ ಕರ್ತವ್ಯ.
ಈಗ ಒಂದು ಸೆಲ್ಫಿ ತಗೊಳ್ಳೋಣ ಪ್ಲೀಸ್.
ಓಹೋ, ಸಂತೋಷವಾಗಿ god brother.
Watch India's largest kids library only on Jio Hotstar. Download the app now.